ತೀರದ ಹಸಿವು, ಕನಸುಗಳನ್ನ ಬೆನ್ನಟ್ಟುವ ಎದೆಗಾರಿಕೆ, ದಿಟ್ಟತನ, ಧೈರ್ಯ ಹೊಂದಿದ್ರೆ ಜೀವನದಲ್ಲಿ ಏನನ್ನಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ದರ್ಶನ್ ಅವರೇ ಸಾಕ್ಷಿ. ತಂದೆ ಚಿತ್ರರಂಗದಲ್ಲಿ ಹೆಸರಾಂತ ಖಳನಟ, ಮಗ ಸಾಮಾನ್ಯ ಲೈಟ್ ಬಾಯ್. ಏನಿದು ವಿಚಿತ್ರ ಅಂತೀರಾ? ಹಾಗಾದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹೇಮಂತ್ ಕುಮಾರ್ ಅಲಿಯಾಸ್ ದರ್ಶನ್ ಏನು ಸರಳವಾಗಿ ಹೇಳೋದಾದ್ರೆ ಡಿ ಬಾಸ್ ಎಂದೇ ಪ್ರಸಿದ್ಧರಾಗಿರುವ ಅವರು ಭಾರತೀಯ ಚಿತ್ರರಂಗದಲ್ಲಿ ನಟನಾಗಿ, ಚಲನಚಿತ್ರ ನಿರ್ಮಾಪಕರಾಗಿ ಹಾಗೂ ವಿತರಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 150 ರೂಪಾಯಿಂದ ಕೆಲಸ ಶುರು ಮಾಡಿದ ದರ್ಶನ್ ರವರು 2017ರ ಹೊತ್ತಿಗೆ ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಾಗಿದ್ದರು. ದರ್ಶನ್ ರವರು 2006ರಲ್ಲಿ ನಿರ್ಮಾಣ ಸಂಸ್ಥೆ ತೂಗುದೀಪ್ ಪ್ರೊಡಕ್ಷನ್ ಅನ್ನು ಕೂಡ ಸ್ಥಾಪಿಸಿದರು. ಈ ಸಂಸ್ಥೆಯ ಮೊದಲ ನಿರ್ಮಾಣ ಜೊತೆ ಜೊತೆಯಲ್ಲಿ. ಈ ಚಿತ್ರದಲ್ಲಿ ದರ್ಶನ್ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ದರ್ಶನ್ ಅವರು ಹೇಮಂತ್ ಕುಮಾರ್ ಆಗಿ ನಟ ತೂಗುದೀಪ್ ಶ್ರೀನಿವಾಸ್ ಮತ್ತು ಮೀನಾ ದಂಪತಿಗಳಿಗೆ ಫೆಬ್ರವರಿ 16, 1977ರಂದು ಜನಿಸಿದರು. ಅವರ ತಂದೆ ಶ್ರೀನಿವಾಸ್ ರವರು ತೂಗುದೀಪ್ ಚಿತ್ರದಲ್ಲಿ 1966ರಲ್ಲಿ ನಟನೆ ಮಾಡಿದ ನಂತರ ಅವರಿಗೆ ತೂಗುದೀಪ್ ಶ್ರೀನಿವಾಸ್ ಎಂಬ ಹೆಸರು ಬಂತು. ಇದೇ ಮುಂದಿನ ದಿನಗಳಲ್ಲಿ ದರ್ಶನ್ ರವರ ಸರ್ನೇಮ್ ಕೂಡ ಆಗಿದೆ. ತೂಗುದೀಪ್ ಶ್ರೀನಿವಾಸ್ ರವರು ಆ ಕಾಲದಲ್ಲಿ ಹೆಸರಾಂತ ನಟನಾಗಿದ್ರೂ ಕೂಡ ಅವರ ಹಾದಿಯನ್ನ ತಮ್ಮ ಮಗ ಅನುಸರಿಸಬಾರದು ಅನ್ನೋ ಒಂದು ಕಾಳಜಿಯಂತೂ ಇತ್ತು. ಹಾಗಾಗಿ ತೂಗುದೀಪ್ ಶ್ರೀನಿವಾಸ್ ರವರು ಅವರ ಮಗ ದರ್ಶನ್ ರವರನ್ನ ಅತಿ ಹೆಚ್ಚು ಓದು ಓದು ಅಂತಲೇ ಹೇಳ್ತಾ ಇದ್ರು. ಆದ್ರೆ ಓದಿನಲ್ಲಿ ಹೆಚ್ಚು ಆಸಕ್ತಿ ಇಲ್ಲದ ಪ್ರಾಣಿ ಪ್ರಿಯ ದರ್ಶನ್ ರವರಿಗೆ SSLC ಮುಗಿದ್ರೆ ಸಾಕು, ಯಾವ್ದಾದ್ರೂ ಒಂದು ಝೂನಲ್ಲಿ ಕೆಲಸ ಮಾಡ್ಕೊಂಡು ಇರ್ಬೋದು ಅಂತ ಫಿಕ್ಸ್ ಆಗಿದ್ರು. ಆದ್ರೆ ಅನಿರೀಕ್ಷಿತವಾಗಿ SSLC pass ಆದ್ಮೇಲೆ ತೂಗುದೀಪ್ ಶ್ರೀನಿವಾಸ್ ರವರು ಡಿಪ್ಲೊಮೊಗೂ ಕೂಡ ಅಡ್ಮಿಷನ್ ಮಾಡಿಸ್ತಾರೆ. ಓದಿನಲ್ಲಿ ನಿರಾಸಕ್ತಿ ಹೊಂದಿದ್ದ ದರ್ಶನ್ ರವರು ತಮ್ಮ ಶಿಕ್ಷಣವನ್ನ ಮುಂದುವರಿಸದೆ ವಾಪಸ್ ಕೂಡ ಬರ್ತಾರೆ. ತಮ್ಮ ತಂದೆಯ ಮರಣದ ಬಳಿಕ ಸಂಪೂರ್ಣ ಕುಟುಂಬದ ಜವಾಬ್ದಾರಿಯನ್ನ ಹೆಗಲಿಗೆ ಹೊತ್ತ ದರ್ಶನ್ ರವರು ಮೊದಲಿಗೆ ಹಾಲು ಮಾರೋದು ಮತ್ತೆ ಪೇಪರ್ ಬಾಯ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಇದಾದ ನಂತರ ತಮ್ಮ ತಾಯಿಯ ಜೊತೆ ಮೈಸೂರಿನಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸ್ತಾರೆ. 1997ರಲ್ಲಿ ಮೊದಲ ಬಾರಿಗೆ ಲೈಟ್ ಬಾಯ್ ಆಗಿ ಕೆಲಸ ಮಾಡಲು ಶುರು ಮಾಡ್ತಾರೆ. ತದನಂತರ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಇದಾದ್ಮೇಲೆ ಒಂದಷ್ಟು ಸಣ್ಣ ಪುಟ್ಟ ಸಪೋರ್ಟಿಂಗ್ ರೋಲ್ಗಳಲ್ಲಿ ಮತ್ತೆ ಕೆಲವೊಂದಷ್ಟು ಧಾರಾವಾಹಿಗಳಲ್ಲಿ ತಮ್ಮ ಕರಿಯರ್ನ ಕಟ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ದರ್ಶನ್ ರವರಿಗೆ ಚಿತ್ರರಂಗದ ಬಗ್ಗೆ ಆಸಕ್ತಿ ಮೂಡಲು ಮುಖ್ಯ ಕಾರಣ ಅವರ ತಂದೆಯ ಸಾವಿನ ದಿನ. ಯಾಕಂದ್ರೆ ಅವತ್ತು ಅವರ ತಂದೆ ತೀರ್ಕೊಂಡಂತಹ ದಿನದಂದು ಬಸ್ ಸ್ಟ್ರೈಕ್ ಇರುತ್ತೆ. ಯಾವುದೇ ವಾಹನ ಸೌಲಭ್ಯವಿಲ್ಲದಿದ್ರೂ ಅವರ ತಂದೆಯ ಶವ ಸಂಸ್ಕಾರಕ್ಕೆ ಬಂದಂಥ ಜನರನ್ನ ನೋಡಿ ನಾನು ಸತ್ತರೆ ನಟನಾಗೆ ಸಾಯಬೇಕು ಅನ್ನೋ ತೀರ್ಮಾನವನ್ನ ದರ್ಶನ್ ರವರು ಅಂದು ಮಾಡ್ತಾರೆ. ಆ ಕನಸನ್ನ ಬೆನ್ನತ್ತಿದ ದರ್ಶನ್ ರವರು ಸ್ಟಾರ್ ನಟರು ತಿರಸ್ಕರಿಸಿದ 7 ಸಿನಿಮಾಗಳಲ್ಲಿ ಕೇವಲ 1 ಲಕ್ಷಕ್ಕಾಗಿ ಅಭಿನಯಿಸಲು ಒಪ್ಕೊಂತಾರೆ. ಇದು ದೊಡ್ಡ ತಿರುವನ್ನೇ ಕೊಡುತ್ತೆ. ಇನ್ನು ದರ್ಶನ್ ರವರು ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ದು ಎಸ್ ನಾರಾಯಣ್ ನಿರ್ದೇಶನದ ಮಹಾಭಾರತ ಚಿತ್ರದಲ್ಲಿ. ಅದು 1997ರಲ್ಲಿ. ಇದಾದ ನಂತರ ಕೆಲವೊಂದಷ್ಟು ಧಾರಾವಾಹಿಗಳಲ್ಲೂ ಕೂಡ ಸಪೋರ್ಟಿಂಗ್ ರೋಲಲ್ಲಿ ದರ್ಶನ್ ರವರು ನಟನೆಯನ್ನ ಮಾಡಿರ್ತಾರೆ. ಇದು ಆದ ನಂತರ 2001ರಲ್ಲಿ ಸತ್ಯ ನಿರ್ದೇಶನದ ಮೆಜೆಸ್ಟಿಕ್ ಚಿತ್ರದಲ್ಲಿ ಇವರು ಅಭಿನಯಿಸ್ತಾರೆ.
ಪುಂಡ್ರು ರಾಜಕೀಯ ವ್ಯಕ್ತಿಗಳ ಮಕ್ಕಳು ರ್ಯಾಗಿಂಗ್ ಅನ್ನೋ ಹೆಸರಿನಲ್ಲಿ ರೇಪು ಮರ್ಡರ್ಗಳನ್ನ ಮಾಡ್ತಾ ಇದ್ದಾರೆ. ನೀವು ಅವರಿಗೆ ಬುದ್ಧಿ ಹೇಳಬೇಕು. ಇದ್ರಲ್ಲಿ 5 ಲಕ್ಷ ಇದೆ.
ಇದು 2011ರಲ್ಲಿ ತೆರೆ ಕಾಣುತ್ತೆ. ನಂತರ ಅವರು ನಿನಗೋಸ್ಕರ, ನೀನೆಂದರೆ ಇಷ್ಟ, ದಾಸ ಹಾಗೆ ಮುಂತಾದ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ರು. ಇನ್ನು ಪ್ರೇಮ್ ರವರ ಚೊಚ್ಚಲ ನಿರ್ದೇಶನ 2003ರಲ್ಲಿ ತೆರೆಕಂಡ ಕರಿಯಾ ಚಿತ್ರದಲ್ಲಿ ಕೂಡ ನಟಿಸಿದ್ರು. ಲಾಲಿ ಹಾಡು ಚಿತ್ರದಲ್ಲಿ ಉದಯೋನ್ಮುಖ ಸಂಗೀತಗಾರನಾಗಿ, ಲಂಕೇಶ್ ಪತ್ರಿಕೆಯಲ್ಲಿ ಪತ್ರಕರ್ತನಾಗಿ ಮತ್ತು ನಮ್ಮ ಪ್ರೀತಿಯ ರಾಮು ಚಿತ್ರದಲ್ಲಿ ಕುರುಡು ಬಡವ ಪಾತ್ರವನ್ನ ದರ್ಶನ್ ರವರು ನಿರ್ವಹಿಸಿದ್ರು.
ಮನೆಗೆ ಹಾರಿ ಮರಳಿ ಕೆಳಗಿಳಿದೆ. ಒಂದು ಹಾಡು ಸಾಲದು ಮನಸ್ಸು ಬಿಚ್ಚಲು ಹೃದಯ ತಾಳದು.
4ರಲ್ಲಿ ಅವರು ಓಂ ಪ್ರಕಾಶ್ ರಾವ್ ನಿರ್ದೇಶನದ ಕಲಾಸಿಪಾಳ್ಯ ಮತ್ತು PS ಸತ್ಯ ಅವರ ದಾಸ ಚಿತ್ರದಲ್ಲಿ ನಟಿಸಿದ್ರು. 2005ರಲ್ಲಿ ಅವರು ಅಣ್ಣವರು, ಶಾಸ್ತ್ರಿ ಮತ್ತೆ ಅಯ್ಯ ಎಂಬ 3 ಚಿತ್ರಗಳಲ್ಲಿ ನಟಿಸಿದ್ರು. ಮುಂದೆ ಹೀಗೆ ಅವರ ಸಿನಿ ಕರಿಯರ್ ಬೆಳೆಯುತ್ತಾ ಹೋಯ್ತು. ಮೆಜೆಸ್ಟಿಕ್ ನಂತರ ದರ್ಶನ್ ರವರು ಹಿಂತಿರುಗಿ ನೋಡಿದ ಇತಿಹಾಸವಿಲ್ಲ. ಒಂದರ ನಂತರ ಒಂದು ಹಿಟ್ ಸಿನಿಮಾಗಳು ಇವರಿಗೆ ಸಿಗ್ತಾನೆ ಹೋಯ್ತು. ಇನ್ನು ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡೋದಾದ್ರೆ, ಈ ನಟನ ಬದುಕಿನಲ್ಲಿ ಶಿಕ್ಷಣ ಅಷ್ಟು ಮಹತ್ವದ ಪಾತ್ರ ವಹಿಸಲೇ ಇಲ್ಲ. ಇನ್ನು ಸಿನಿ ರಂಗದಲ್ಲೇ ತಮ್ಮ ಜೀವನವನ್ನ ಶುರು ಮಾಡಿದ ಹಂತದಲ್ಲಿ ಅಂದ್ರೆ 2003ರಲ್ಲಿ ತಮ್ಮ ವಿಜಯಲಕ್ಷ್ಮಿ ಅವರನ್ನ 2003ರಲ್ಲಿ ಧರ್ಮಸ್ಥಳ ದೇವಸ್ಥಾನದಲ್ಲಿ ವಿವಾಹವಾದ್ರು. ಅವರಿಗೆ ವಿನೇಶ್ ಎಂಬ ಮಗನಿದ್ದಾನೆ. ಇನ್ನು ದರ್ಶನ್ ರವರು ಮಳವಳ್ಳಿ ಬಳಿ ತಮ್ಮದೇ ಆದ ಮಿನಿ ಮೃಗಾಲಯವನ್ನು ಕೂಡ ನಡೆಸ್ತಿದ್ದಾರೆ. ಇನ್ನು ಅವರಿಗೆ ಅತಿ ಹೆಚ್ಚು ಕ್ರೇಜ್ ಇರೋದು ಕಾರ್ ಮತ್ತು ಬೈಕ್ಗಳಲ್ಲೇ. ದರ್ಶನ್ ರವರ ಬಗ್ಗೆ ಕೇಳಿಬಂದ ಕಾನೂನು ಪ್ರಕರಣಗಳ ಬಗ್ಗೆ ಮಾತನಾಡೋದಾದ್ರೆ, 2021ರಲ್ಲಿ ಇಂದ್ರಜಿತ್ ಲಂಕೇಶ್ ಅವರ ಮೈಸೂರಿನ ಹೋಟೆಲ್ನಲ್ಲಿ ಮಾಣಿಯ ಮೇಲೆ ದೈಹಿಕವಾಗಿ ಹಲ್ಲೆ ನಡೆಸಿದ ಆರೋಪ. ಹಾಗೆ 2023ರಲ್ಲಿ ದರ್ಶನ್ ಅವರು ತಮ್ಮ ನೆರೆಹೊರೆಯವರ ಮೇಲೆ ದಾಳಿ ಮಾಡಲು ನಾಯಿಗಳನ್ನ ಸಾಕಿದ್ದಾರೆ ಎಂಬ ಆರೋಪ. 2011ರ ಸೆಪ್ಟೆಂಬರ್ನಲ್ಲಿ ಅವರ ಪತ್ನಿ ಅವರು ಕೌಟುಂಬಿಕ ಹಿಂಸೆಯನ್ನ ಅನುಭವಿಸಿದ್ದಾರೆ ಎಂದು ಆರೋಪಿಸಿ ಪೊಲೀಸರಿಗೆ ದೂರು ನೀಡಿದ್ರು. ಕೊಲೆಯತ್ನ ಮೊಕದ್ದಮೆ ದಾಖಲಿಸಿ ನಂತರ ಆತನನ್ನ ಬಂಧಿಸಿ ಪರಪ್ಪನ ಅಗ್ರಹಾರದಲ್ಲಿ ಸತತ 28 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಕೂಡ ಇರಿಸಲಾಗಿತ್ತು. ಆದಾಗ್ಯೂ ವೈವಾಹಿಕ ಭಿನ್ನಾಭಿಪ್ರಾಯಗಳ ನಂತರ ನ್ಯಾಯಾಲಯದ ಹೊರಗೆ ಇತ್ಯರ್ಥವಾಯಿತು. ಅವರ ವಿವಾದಕ್ಕೆ ಅಭಿಮಾನಿಗಳಲ್ಲಿ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿದ್ರು. 2016ರಲ್ಲಿ ದರ್ಶನ್ ವಿರುದ್ಧ ಆಕ್ಷೇಪಣಾರ್ಹ ವರ್ತನೆ ಆರೋಪದ ಮೇರೆಗೆ ದೂರು ಕೂಡ ಸಲ್ಲಿಕೆಯಾಗಿತ್ತು. ಅವರ ಪತ್ನಿ ಬೆಂಗಳೂರಿನ ಪೊಲೀಸರನ್ನು ಸಂಪರ್ಕಿಸಿ ಈ ದೂರನ್ನ ಕೂಡ ಸಲ್ಲಿಸಿದ್ರು. ಇನ್ನು 2023ರಲ್ಲಿ ಟಿ ನರಸೀಪುರ ಬಳಿಯ ದರ್ಶನ್ ರವರ ಫಾರ್ಮ್ ಹೌಸ್ಗೆ ಅರಣ್ಯ ಇಲಾಖೆ ದಾಳಿ ನಡೆಸಿ ಕಾನೂನು ಉಲ್ಲಂಘಿಸಿ 4 ಹೆಬ್ಬಾತುಗಳನ್ನ ಹೊಂದಿದ್ದಾರೆ ಎಂಬ ಆಧಾರದ ಮೇಲೆ ಅವುಗಳನ್ನ ವಶಪಡಿಸಿಕೊಂಡಿತ್ತು. ಸದ್ಯ ಈಗ ಕೇಳಿಬರುತ್ತಿರುವ ರೇಣುಕಾಸ್ವಾಮಿ ಪ್ರಕರಣ. ಇನ್ನು ಜೂನ್ 2024ರಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಿಸಿದಂತೆ ದರ್ಶನ್ ಅವರನ್ನ ಬಂಧಿಸಲಾಗಿದೆ. ಸದ್ಯ ಆ ಪ್ರಕರಣವೂ ಕೂಡ ಸತತ 90 ದಿನಗಳ ವಿಚಾರಣೆ ಹಂತವನ್ನ ಮುಗಿಸಿ ಕೋರ್ಟ್ ತಲುಪಿದೆ. ಇನ್ನು ದರ್ಶನ್ ರವರ ವೈಯಕ್ತಿಕ ಜೀವನದಲ್ಲಿ ಮುಖ್ಯವಾಗಿ 5 ಮಹಿಳೆಯರು ಪಾತ್ರ ವಹಿಸ್ತಾರೆ. ಮೊದಲನೇದಾಗಿ ಅವರ ತಾಯಿ, ಅಕ್ಕ ಮತ್ತೆ ಹೆಂಡತಿ ಈಗ ಪವಿತ್ರ ಗೌಡ. ಇನ್ನೊಬ್ಬರ ವಿಷಯ ಇಲ್ಲಿ ಅಷ್ಟು ಸಮಂಜಸವಲ್ಲ. ಈ 5 ಜನ ಹೆಣ್ಣು ಮಕ್ಕಳಲ್ಲಿ 3 ಅದೃಷ್ಟ ಲಕ್ಷ್ಮಿಯಂತೆ ಜೊತೆಯಾದ್ರೆ ಇನ್ನು 2 ಮಹಿಳೆಯರು ಅವರ ಜೀವನದಲ್ಲಿ ನಡೆದಂತಹ ಹಲವು ತಿರುವುಗಳಿಗೆ ಕಾರಣರಾಗಿದ್ದಾರೆ. ಇವಿಷ್ಟು ದರ್ಶನ್ ರವರ ಜೀವನಕ್ಕೆ ಸಂಬಂಧಿಸಿದ ಒಂದಷ್ಟು ವಿವರಗಳು.
Information and interesting ಸುದ್ದಿಗಳಿಗಾಗಿ Public Choice Kannada YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.